ಒಂದು ಕೇಳಿ ಬರ್ತಾ ಇರುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಕೈ ಬಿಡ್ತಾರೆ ಅನ್ನುವಂಥ ನಿರಾಶಾ ಭಾವ ಏನೋ ಮನೆ ಮಾಡಿದೆ ಅಂತ ಕೇಳಿ ಬರ್ತಾ ಇದೆ ಸರ್.
ನನಗೆ ಆ ನಿರಾಶೆ ಇಲ್ರಿ, ಅದಕ್ಕೆ ನಿರಾಶೆ ಆಗಬೇಕು? See, you should all know, if you don't agree with me, then it's a different question. Am I not the senior most in the district? That too in Congress? Politically, am I not the senior most in the district? From 1981 I have been in Congress.
First time ಸಿಗೋಕೈತೆ.
First time ನನಗೆ ಗೊತ್ತಿರ್ಲಾರ್ದಾಗ ಕೊಟ್ಟಿದ್ದಾರೆ ಬಿಡಿ, ಮನ್ಯಾಗ ಮಕ್ಕೊಂಡಿದ್ದೆ ಬಂದಿದೆ, ಅದ್ರ ಮಾತು ಬೇರೆ. ನಾನೇನು ಕೇಳಕ್ಕೆ ಹೋಗಿಲ್ಲ ಅಥವಾ ಯಾರಿಗೂ ನಾನು ಮಂತ್ರಿ ಮಾಡಂತ ಹೇಳಿಲ್ಲ, ನಾ ಯಾರಿಗೂ ಇನ್ಫ್ಲೂಯೆನ್ಸು ಮಾಡಿಲ್ಲ, ನಾ ಯಾರಿಗೂ ಇನ್ಫ್ಲೂಯೆನ್ಸು ಮಾಡಿಲ್ಲ. To be very very honest, ನಾನು ಲುಂಗಿ ಉಟ್ಕೊಂಡು ಇಲ್ಲೇ ಬಿಜಾಪುರ ಮನೇಲಿ ಚಹಾ ಕುಡಿತಾ ಕುಂತಿದ್ದೆ. ನಾನು ನಮ್ಮ ಇನ್ನೊಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಂದಿದ್ರು, ಭಾಗವಾನ್ ಅಂತ, ಎಸ್ ಭಾಗವಾನ್ ಅಂತ, ಮಾತಾಡ್ತಾ ಹರಟಿ ಹೊಡಿತಾ ಕೂತಿದ್ದೆ. ನನಗೆ SP ಆಫೀಸಿಂದ ಫೋನ್ ಬಂತು. ಅವಾಗ ಲ್ಯಾಂಡ್ಲೈನು, ಇವತ್ತೇನು ಮೊಬೈಲ್ ಇದ್ದಂಗಿಲ್ಲ. ಲ್ಯಾಂಡ್ಲೈನಿಂದ SP ಆಫೀಸಿಂದ ಫೋನ್ ಬಂತು, sir, you have to rush to Bangalore, you have been selected as a minister ಅಂತ ಬಂತು. ನಾನು ನಕ್ಕೆ SP ಅವ್ರಿಗೆ, ಏನ್ರಿ SP ಅವರು ಹುಡುಗಾಟ ಮಾಡಿ, ಕೆಂಪಯ್ಯ ಅವರು ಇದ್ದರು, ಏನ್ರಿ ಕೆಂಪಯ್ಯ ಅವರು ನಿಮ್ಗೆ ಬೆಳಗ್ಗೆ ಬೆಳಿಗ್ಗೆ ಯಾರೂ ಸಿಗಲಿಲ್ಲ ನೀವು ಹುಡುಗಾಟ ಮಾಡ್ತೀರೇನೋ ಅಂದೆ. ಆಮೇಲೆ ಅಲ್ಲಿ ಮಗ್ಗಲ ಪಿಂಗಳೆಯವ್ರು ಕುಂತಿದ್ರು, ಅವ್ರ ಜೊತೆ ನಮ್ಮ ಸೀನಿಯರ್ ಪ್ರೆಸ್ ರಿಪೋರ್ಟರ್ ಪಿಂಗಳೆಯವರಿದ್ದರು. ಪಿಂಗಳೆ ಚಾಚಾ ಫೋನ್ ತೊಗೊಂಡ, ಅವ ಎಮೋಷ್ನಲ್ ಆಗಿ ಹೇಳಿದ, ಏ ನೋಡಪ್ಪ ನೀ ಮಂತ್ರಿಯಾಗಿ ನಡೆಯೋ, ನಾನು ಹೇಳ್ತೀನಿ ನಂಬು ಅಂದ. So these things happen in politics. ನಾವು ಅಪೇಕ್ಷೆ ಮಾಡಿದರೆ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಇಲ್ಲ. ಅಪೇಕ್ಷೆ ಮಾಡಬೇಕಾದದ್ದು ಎಲ್ಲರ ಧರ್ಮ. ಎಲ್ಲರೂ everyone has to be ambitious in politics. If you are not ambitious, you can not achieve anything in politics.
ಈ ಬಾರಿ ಆ ರೀತಿಯ ಅಚ್ಚರಿ ಬೆಳವಣಿಗೆ ಆಗ್ಬೋದಾ?
ಇಲ್ಲ, ನಾನು ಅನ್ಕೆ ಹೋಪ್ಫುಲ್ ಇದ್ದೀನಿ. ಯಾಕಂದರೆ ಕಾರಣಗಳು ಇದೆ, ನಾ ಹೇಳಿದ್ನಲ್ಲ, ಸೀನಿಯರ್ ಇದ್ದೀನಪ್ಪ, Unblemished or without any mark. ಇವತ್ತಿನವರೆಗೆ ಬ್ಲ್ಯಾಕ್ ಮಾರ್ಕ್ ಈ ಪಾರ್ಟಿಯಲ್ಲಿ ಸೇವೆ ಸಲ್ಲಿಸಿದ್ದೀನಿ, ಪಾರ್ಟಿಗೋಸ್ಕರ ದುಡ್ದಿದ್ದೀನಿ, 81ರಿಂದ ಇಲ್ಲಿವರೆಗೂ ದುಡ್ದಿದ್ದೀನಿ. ಆ ಒಂದು ಕಾರಣಕ್ಕೋಸ್ಕರ ಸಿಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದೀನಿ. ನಾನೇನು ಇವತ್ತಿನವರೆಗೂ ಯಾರಿಗೂ ಹೋಗಿ ಕೇಳಿಲ್ಲ, ಅಥವಾ ಯಾರಿಗಾರ ಮಾಡೋರಿಗೆ ಆಗೋರಿಗೂ ಕೂಡ ಬೇಡ ಅಂತ ಹೇಳೋ ಪ್ರಶ್ನೆ ಬಂದಿಲ್ಲ. ಹಿಂದೆ ನಾಲ್ಕು ನಾಲ್ಕು ಜನ ಮಂತ್ರಿ ಇದೀವಿ ಇಲ್ಲಿ. ಭಾಳ ಜನ ಈಗ ಸ್ಲಾಟ್ ಅದಾವೆ. ಈಗ ಏನಾಗಿದೆ, ಈಗ ಒಳ ಮೀಸಲಾತಿ ಏನು ಬಂತು, ಹಂಗೆ ಒಳ ಮೀಸಲಾತಿ ನಮ್ಮ ಲಿಂಗಾಯತರಲ್ಲೂ ಇದೆ. ಉಪಜಾತಿಗಳ ಭಾಳ ಅದಾವೆ. ಆ ಉಪಜಾತಿಗಳ ಲೆಕ್ಕಾಚಾರ ಮೇಲೇನೆ ಇವತ್ತು ಹಾಕ್ತಾರೆ ಮಂತ್ರಿಮಂಡಲ ಮಾಡುವಾಗ. ಅಪ್ಪಾಜಿನ ತಗೊಂಡ್ರೆ ಇವನ್ ಡಿಸ್ಟರ್ಬ್ ಆಗುತ್ತೆ, ಇವನ್ ತೊಗೊಂಡ್ರೆ ಅವ್ನ್ ಡಿಸ್ಟರ್ಬ್ ಆಗುತ್ತೆ, ಪ್ರಶ್ನೆ ಬರೋದಿಲ್ಲ. ಈಗ ಒಳ ಮೀಸಲಾತಿ ಕೂಡ ನಡೀತವೆ. ಆಮೇಲೆ ಅದು ಹೈಕಮಾಂಡಿಗೆ ಬಿಟ್ಟು ವಿಚಾರ. ಯಾರಿಗೂ ಕೂಡ ನಾನು ಯಾರಿಗೂ ಅಡೆತಡೆ ಮಾಡುವಂಥ ವಿಷಯಕ್ಕಾಗಿ ನಾನು ಚರ್ಚೆ ಮಾಡೋದಿಲ್ಲ, ಯಾವ ವಿಷಯನೂ ಪ್ರಸ್ತಾಪ ಮಾಡೋದಿಲ್ಲ. ಅವ್ರ ಹಣೆ ಬರದಲ್ಲಿದ್ದರೆ I welcome it, ಅದಕ್ಕೇನಿದೆ. ಅವ್ರು ಆದರೆ ನಮಗೆ ಸಂತೋಷ. ಬಿಜಾಪುರ್ಗೆ ಇನ್ನೊಬ್ಬ ಮಂತ್ರಿ ಸಿಗ್ತಾನೆ ಯಾರಾದ್ರೂ ಆದರೆ ಅದ್ರ ಬಗ್ಗೆ ಯಾಕೆ ಬೇಸರ ಪಡಬೇಕು? ನಾವು ಬೇಸರ ಪಡುವಂಥ ಪ್ರಶ್ನೆ ಬರೋದಿಲ್ಲ.
ಎಲ್ಲೋ ಒಂದ್ ಕಡೆ ಹೈಕಮಾಂಡ್.
ಯಶವಂತರಾಯ ಗೌಡ್ರು ಹೇಳ್ತಾರೆ ಸರ್, ಈಗ ಯಶವಂತರಾಯ ಗೌಡ್ರು ಹೇಳ್ತಾರ, ನಾನು 24 ಕ್ಯಾರೆಟ್ ಗೋಲ್ಡ್. ಕಳೆದ ಒಂದು ಚುನಾವಣಾ ಸಂದರ್ಭದಲ್ಲಿ 3 ಜನರ ಮಧ್ಯೆ ಒಂದು ಹೊಂದಾಣಿಕೆ ಆಗಿತ್ತು, ಅದನ್ನ ನಾನು ಮಾತು ಕೊಟ್ಟಿದ್ದೆ ಕೊಡ್ತೀವಿ ಅಂತ ಅಧಿಕಾರ ಹಂಚಿಕೆ. CS ನಾಡಗೌಡರು ಕೇಳುವಂತ ಅಗತ್ಯತೆ ಇಲ್ಲ ಈಗ ಸಚಿವ ಸ್ಥಾನ.
ನೋಡಿ, ಒಂದು ನಿಮಿಷ, ಅವ ನನ್ನ ಸಣ್ಣ ತಮ್ಮಿದ್ದಂಗೆ. Is like my younger brother, is like my, I wish him all the best. ಜಾಸ್ತಿ ಏನು ಹೇಳೋದಿಲ್ಲ, I wish him all the best.
ಸಿಕ್ಕರೆ ಖುಷಿ.
ನಾನೇನು ಹೇಳಕ್ಕೆ ಹೋಗೋದಿಲ್ಲ. ರಾಜಕಾರಣದಲ್ಲಿ ನನ್ನ ಕೈ ಮೇಲೆ ಕೈ ಎಷ್ಟು ಜನ ಹಾಕ್ಯಾರೋ ಗೊತ್ತಿಲ್ಲ ನನಗೆ. ನನಗೆ ಎಷ್ಟು ಸಲ ಪ್ರಾಮಿಸ್ ಮಾಡ್ಯಾರೋ. ಡೆಲ್ಲಿಯಿಂದ ಲೀಸ್ಟ್ ಆಗಿ ಬಂದು ಸಿಗ್ನೇಚರು, ಸೈನು, ಸೀಲ್ ಹಾಕಿದ್ದು ಕಾಪಿ ತೋರಿಸಿದ್ದಾರೆ. ಮೂಮೆಂಟ್ ಕೂಡ ಲಾಸ್ಟ್ ಮಿನಿಟಿಗೆ ಡ್ರಾಪ್ ಆಗಿದೆ. ಇವೆಲ್ಲ ಚರ್ಚೆ ಮಾಡುವಂಥ ವಿಷಯನ ಯಾವ ಕಾರಣಕ್ಕಾಗ್ತಾವೋ ಗೊತ್ತಿಲ್ಲ. ರಾಜಕಾರಣದಲ್ಲಿ ಯಾಕೆ ಡ್ರಾಪ್ ಆಯ್ತು ಅಂತ ಕೇಳಿದಾಗ ಏನಂತೆ ಮುಖ್ಯಮಂತ್ರಿಯವರು ನನಗೆ ತಿಳಿಯೋದಿಲ್ಲಪ್ಪ, ಏನಾಗ್ತವೆ ಒಮ್ಮೊಮ್ಮೆ ಅಂತ ಹೇಳ್ತಿರ್ತಾರೆ. See, it is someone's beyond his capacity ಇದ್ದಾಗ ಏನು ಮಾಡೋಕ್ಕಾಗೋದಿಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ. ಅದಕ್ಕೆ ಯಾರ ಬಗ್ಗೆ ಬೇಜಾರು ಪಡಬೇಕಾಗಿಲ್ಲ. ಅವರಾದರೂ ನನಗೆ ನೈತಿಕ ಹಕ್ಕು ಅನ್ನೋಂಥ ಪ್ರಶ್ನೆ ಇಲ್ಲ. ನೈತಿಕ ಹಕ್ಕು ಯಾಕಿಲ್ಲ? ನೈತಿಕ ಹಕ್ಕಿನ ಪ್ರಶ್ನೆ ಬರೋದಿಲ್ಲ. ನಾವು ನಿಮ್ಗೆ ಯಾರಿಗೂ ತೊಂದರೆ ಮಾಡುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಿಮಗೆ ಸಿಕ್ತಿದ್ರೆ ಬಹಳ ಸಂತೋಷ. ನಾನು ಅದೇ ಹೇಳಿದೆ, ಇವತ್ತು ಬೆಳಗ್ಗೆ ಕೂಡ ಪ್ರೆಸ್ಸಿಗೆ ಹೇಳಿದೆ. ನಾವಿಲ್ಲಿ 6 ಜನ ಆರಿಸಿ ಬಂದಿದ್ದೇವೆ, ಕಾಂಗ್ರೆಸ್ಸಿಂದ 6 ಜನ ಆರಿಸಿ ಬಂದಿದ್ದೀವಿ, ಇಬ್ಬರು ಬಂದಿಲ್ಲ. ಹೌದಾ? ಬಸನಗೌಡ Yatnal ಅವರು ನಮ್ಮ ಪಕ್ಷದವರಲ್ಲ, ಆಮೇಲೆ ರಾಜುಗೌಡ ನಮ್ಮ ಪಕ್ಷದವರಲ್ಲ. ಇನ್ನು ಉಳಿದವ್ರು 6 ಜನ ಕೂಡ ನಾವು ನಮ್ಮ ಪಕ್ಷದವರಲ್ಲ. ನಾವು 6 ಜನ ಹೋಗಿ ನಮ್ಮ ಹೈಕಮಾಂಡ್ ಮುಂದೆ ನಿಂತ್ಕೊಳ್ಳೋಣ. ಯಾರಪ್ಪ? ಸಿದ್ದರಾಮಯ್ಯನವ್ರ ಮುಂದೆ ಮತ್ತು DK Shivakumar ಮುಂದೆ, ವೇಣುಗೋಪಾಲ್ ಮುಂದೆ ಮತ್ತು ಸುಜ್ರೇವಾಲ ಮುಂದೆ ಹೋಗೋಣ. 6 ಜನ ಹೋಗೋಣ. ಸ್ವಾಮಿ, ನಾವು ಬಿಜಾಪುರದವರೆಲ್ಲ ಒಗ್ಗಟ್ಟಾಗಿದ್ದೀವಿ, ಯಾರನ್ನಾದರೂ ನೀವು ಮಂತ್ರಿ ಮಾಡಿ ನಮ್ಗೆ ಸಂತೋಷ ಇದೆ ಅಂತ ಕೈ ಮುಗಿದು ಬಂದ್ಬಿಡೋಣ. ಮುಗಿದು ಹೋಗ್ತದೆ, there ends the matter. ಯಾಕೆ ಒಬ್ಬರ ಬಗ್ಗೆ ಒಬ್ಬರು ಬೇಜಾರು ಪಟ್ಕೋಬೇಕು?
ಒಗ್ಗಟ್ಟಾಕಿರಿ ಅಂತೀರಿ, ಒಗ್ಗಟ್ಟಾಕಿರಿ.
ಅಲ್ಲ, ಒಗ್ಗಟ್ಟು ಆಗಲೇಬೇಕು. ಇಲ್ಲ ನೋಡಿ, ರಾಜಕಾರಣದಲ್ಲಿ ಒಂದು ಪಕ್ಷದಾಗದೀವಿ, ಒಂದು ಪಾರ್ಟಿಯಲ್ಲಿದ್ದೀವಿ. ಪಾರ್ಟಿ ಹಿತದೃಷ್ಟಿಯಿಂದಾದರೂ ನಮ್ಮ ಅಭಿಪ್ರಾಯ ಒಂದಿರ್ಬೇಕಾ ಒಂದು ಸಂದರ್ಭಕ್ಕೆ? ನಾನು ನಾಳೆ ದಿವಸ ಯಾರಾದರೂ ಅದ್ರ ವಿರೋಧ ಮಾಡ್ತಕ್ಕಂಥದ್ದು ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗೋದಿಲ್ಲ. ಒಂದು ಪಕ್ಷದ ಸಿದ್ಧಾಂತದಲ್ಲಿ ನಾವು ಒಳಗಾದಾಗ ನಾವೆಲ್ಲರೂ ಹೊಂದಾಣಿಕೆಯವಾಗಿಯೇ ಹೋಗ್ಬೇಕು. ಒಬ್ರಿಗೆ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ. ಆದರೆ ಎಲ್ಲರೂ ಪಕ್ಷಕ್ಕೋಸ್ಕರ ದುಡಿಬೇಕು ನಾವು. ಅಲ್ಟಿಮೇಟ್ಲಿ we have to, ಇಲ್ಲ ಮುಂದಿನ ನಮ್ಮ ಭವಿಷ್ಯಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗೆ ದುಡಿಬೇಕು. ಪಾರ್ಟಿ ಹಂಗೆ you can't make a magic. ರಾತ್ರಿ ರಾತ್ರಿ ನಾ ಪಕ್ಷ ತರ್ತೀನಿ, ನನ್ನಿಂದನೇ ಕೋಳಿ ಕೂಗುತ್ತೆ ಅಂತ ಯಾರಾದ್ರೂ ನಾವು ತಿಳ್ಕೊಂಡಿದ್ರೆ it's very wrong.
ಅಲ್ಲ, ಈಗ ಹೋಗಿ ನಿಲ್ಲೋದಲ್ಲ, ಆಲ್ರೆಡಿ
ಸೀನಿಯರಿಟಿ ನೋಡಿದ್ರೆ ನಿಮ್ದೇ.
ಆಗಿದೆ, ಚುನಾವಣಾ ಪೂರ್ವದಲ್ಲಿನೇ ಒಪ್ಪಂದ ಆಗಿದೆ, ಮಾತುಕತೆ ಆಗಿದೆ, ಅದು ಕೊಡ್ತೀರಿ ಅಂತ
ಅದು ನನಗೆ ಗೊತ್ತಿರ್ಲಾರ್ದ ವಿಷಯ ಮಾತಾಡಿದ್ರು. ಈಗ ಹೇಳ್ತಾರೆ DK Shivakumar 2.5 ವರ್ಷ ಸಿದ್ದರಾಮಯ್ಯ ಯಾರು ನಾ ಇದ್ನೆ ಅಲ್ಲೇ,
ನೀವೇ ಹೇಳ್ಬೇಕೀಗ.
ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದೀನಲ್ಲ.
ಪಾರ್ಟಿ ವಿಚಾರ ನೀವೇ ಹೇಳ್ಬೇಕು.
ಸರ್, ಈಗ ಸಿಎಂ ಬದಲಾವಣೆ
ಮೀಡಿಯಾ ಕ್ರಿಯೇಷನ್
ಆಗಿತ್ತಾ ಇಲ್ವಾ ಅಂತ ನೀವೇ ಹೇಳ್ಬೇಕು.
ಕೇಳಿ ಬರ್ತಾ ಇದೆ.
ಎಲ್ಲ, ಮೀಡಿಯಾ ಕ್ರಿಯೇಷನ್ ರೀ.
ಅಲ್ಲ ಅಲ್ಲ, ಈಗ ನಿಮ್ದೇ ಪಕ್ಷದ
ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೆ. It is left to the high command.
ನಿಮ್ದೇ ಪಕ್ಷದ
ನಮಗೆ ಈ ವಿಷಯ ಗೊತ್ತಿಲ್ಲ, ಹೈಕಮಾಂಡ್ ಬಿಟ್ಟಂತ ವಿಚಾರಗಳು ಇವೆಲ್ಲ ನಾವು ಮಾತಾಡಬಾರ್ದು, ಚರ್ಚೆನೂ ಮಾಡಬಾರ್ದು.
ಸತೀಶ್ ಜಾರಕಿಹೊಳಿ ಅವರು ಮುಖ್ಯ.
ಆಮೇಲೆ ಒಬ್ರಿಗೊಬ್ರು ಮನಸ್ಸು ಬೇಜಾರು ಮಾಡ್ಕೊಳ್ಳುವಂಥದ್ದು ನಿಮ್ಮ ಮುಖಾಂತರ ಹೇಳುವಂಥದ್ದು ಇಚ್ಛೆ ಪಡ್ತೇನೆ. Shivanand ಪಾಟೀಲ್ರಾಗ್ಬೋದು, MB ಪಾಟೀಲ್ರಾಗ್ಬೋದು, ಯಶವಂತರಾಯ್ ಗೌಡ್ರಾಗ್ಬೋದು, ಆಮೇಲೆ ಕಟಕದೊಂಡ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ನಾನಾಗಿರ್ಬೋದು, we are all in same party. ಒಂದು ಪಕ್ಷದಲ್ಲಿದ್ದೀವಿ. ನಮ್ಮ ವೈರಿ ಯಾರು ಇವತ್ತು? ನಮ್ಮ ವೈರಿ ಯಾರು? ವೈರಿ ರಾಜಕೀಯ ವೈರಿ ಯಾರು? ಪ್ರತಿಪಕ್ಷದವರು. ಅದನ್ನು ಮೆತ್ತಗೆ ಮಾಡೋಕ್ಕೆ ಏನು ಬೇಕು ಆಲೋಚನೆ ಮಾಡೋಣ. ಅಧಿಕಾರ ಇದ್ರೇನು, ಅಧಿಕಾರ ಇರದೇ ಇದ್ರೇನು ಮಾಡೋಣ. ಅದನ್ನು ಬಿಟ್ಟು ನಮ್ಮೊಳಗಡೆ ಗೊಂದಲ ಸೃಷ್ಟಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ?
ಅಲ್ಲ, ಈಗ ನೀವು ಈಗ ಹೇಳ್ತೀರಿ CM ಅವರೇ ನಾನೇ ಮುಂದಿನ CM 5 ವರ್ಷ ಹೈಕಮಾಂಡ್ ಅಂತಾರೆ.
ಅದು ತಪ್ಪೇನಿದೆ ರೀ? ತಪ್ಪೇನಿದೆ ಹೇಳಿ?
ಅಲ್ಲ ಅಲ್ಲ, ನೀವು ನೋಡಿದ್ರೆ ಹಿಂಗ್ ಹೇಳ್ತೀರಿ ಈಗ ಚರ್ಚೆ ಬೇಡ ಅದ್ರದ್ದು.
ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಬಣ ರಾಜಕಾರಣ ನಡೀತಾ ಇದೆ ಅಂತ.
ಅಲ್ಲ, ಚರ್ಚೆ
ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಬಣ ರಾಜಕಾರಣ ನಡೀತಾ ಇದೆ, ಸಿಎಂ ಬದಲಾವಣೆ ಆಗ್ತದೆ, ಸಚಿವ ಸಂಪುಟದಲ್ಲಿ ಹಿರಿಯರನ್ನ ಕೈ ಬಿಟ್ಟು ಕಿರಿಯರಿಗೆ ಆಕ್ಟಿವ್ ಇರುವಂತ ಹೊಸಬರಿಗೆ ಅವಕಾಶ ಕೊಡ್ತಾರೆ. ಈ ಒಂದು ವೈಮನಸ್ಸು ಎಲ್ಲೋ ಒಂದ್ ಕಡೆ ಹಿರಿಯ ಶಾಸಕರಿಗೆ ಮತ್ತು
ಇದೇ ಬಿಡಿ, ಅದನ್ನ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಹೇಳಿದ್ನೆಲ್ಲ, ಅದನ್ನು ಮೀರಿ ಕೂಡ ಒಮ್ಮೊಮ್ಮೆ ರಾಜಕಾರಣದಲ್ಲಿ ನಾವು ಪಕ್ಷದ ಹಿತದೃಷ್ಟಿಯಿಂದ ಆಲೋಚನೆ ಮಾಡಿ ಇರಬೇಕಾಗುತ್ತೆ. ಹೌದಿಲ್ಲ? ಅದಿಲ್ಲ ಅಂತ ಹೇಳೋದಿಲ್ಲ ನಾನು. ಇಲ್ಲ ಅಂತ ಯಾಕೆ ಹೇಳಿ? ಈಗ ನನಗೆ ಆ ವ್ಯಥೆ ಇಲ್ಲ ಅಂತೀರಾ? 2 ಸಲ ಲೀಸ್ಟ್ನಲ್ಲಿ ಡೆಲ್ಲಿಯಿಂದ ಕ್ಲಿಯರ್ ಆಗಿ ಬಂದಿದ್ದನ್ನು ನೋಡಿಕೊಂಡು ಆಲ್ ಆಫ್ ಸಡನ್ ಇಲ್ಲ ಅಂತ ಹೇಳಿದಂಥ ಸಂದರ್ಭದವು ಇವೆಲ್ಲ ಆಗಿರ್ತಾವೆ ರಾಜಕಾರಣದಲ್ಲಿ.
ಈಗ ಸಂಪುಟ ವಿಸ್ತರಣೆ ಆಗುತ್ತಾ ಸರ್ ಅಥವಾ ಪುನರ್ರಚನೆ ಆಗುತ್ತಾ? ಯಾವ ರೀತಿ ಚರ್ಚೆ ಇದೆ?
ಗೊತ್ತಿಲ್ಲ ಅವ್ರು ಏನು ಮಾಡ್ತಾರೆ. ನೀವು ಹೇಳಿದ್ರ ಮೇಲೆ ಎಲ್ಲರೂ ಚಾಲೂ ಮಾಡಿವಿ ಅಷ್ಟೇ.
ಅಲ್ಲ ಅಲ್ಲ, ನೀವು ನೀವೇ ಸರ್
ನೀವು ಹೇಳ್ತಾ ಇದ್ರಲ್ಲ ಸರ್, ಈಗ ಸಚಿವ ಸ್ಥಾನ ನೀವು
ನಾನು ಯಾವ ಡೆಲ್ಲಿ ಲೀಡರ್ಸಿಗೆ ಭೇಟಿಯಾಗಿಲ್ಲ, ಯಾವ ಡೆಲ್ಲಿ ಲೀಡರ್ಸಿಗೆ ಭೇಟಿಯಾಗಿಲ್ಲ, ಯಾರಿಗೂ ಭೇಟಿಯಾಗಿಲ್ಲ.
ಪ್ರತ್ಯಕ್ಷನೋ ಪರೋಕ್ಷನೋ ಡಿಮ್ಯಾಂಡ್ ಅಂತೂ ಇಟ್ಟಿರಿ.
ಡಿಮಾಂಡ್ ಯಾವಾಗಲೂ ಇದೆ ಅಲ್ಲ ರೀ. ಒಂದು ನಿಮಿಷ, ಅಪ್ಪಾಜಿ ನಾಡಗೌಡ ಬಿಜಾಪುರ ಜಿಲ್ಲೆ ಒಳಗಿನ ಒಬ್ಬ ವ್ಯಕ್ತಿಯ 6 ಸಲ ಆರಿಸಿ ಬಂದಾನ, 8 ಸಲ ನಿಂತಾನ, 81ರಿಂದ ಕಾಂಗ್ರೆಸ್ನಲ್ಲದಾನ, ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಆರಿಸಿ ಬಂದಾನ, TPCMS ಅಧ್ಯಕ್ಷನಾಗಿ ಬಂದಿದ್ದಾನೆ, ಕಾಂಗ್ರೆಸ್ ಪಾರ್ಟಿಯಿಂದ ಆರಿಸಿ ಬಂದೀನಿ ಅಂತ ಆ ಕಾಲದಲ್ಲಿ 81ರಲ್ಲೇ ನಾನು ಕಾಂಗ್ರೆಸ್ ಪಕ್ಷದ ಬೆಂಬಲ ಅಭ್ಯರ್ಥಿ ಅಂತ ಬೆಂಬಲದಿಂದ ನಾನು ಅವಿರೋಧ ಆಗಿದ್ದೀನಿ ಅಂತ ಹೇಳಿಕೆ ಕೊಡ್ತೀನಿ. ಮತ್ತು ಇವು ಎಲ್ಲ ಅಲ್ಗಳಿತೀರಾ?
ಅಲ್ಲ, ಈಗ ಚುನಾವಣೆ ಈಗ ಅರ್ಧ ಅವಧಿಗೆ ಬಂದ ನಂತರ ಹೇಳ್ತಾ ಇರೋದು ನೋಡಿದ್ರೆ ಈಗ ಮತ್ತೆ ಪುನರ್ರಚನೆ ಅಥವಾ ವಿಸ್ತರಣೆ ಆಗ್ಲೇಬೇಕು, ಪ್ರಕ್ರಿಯೆ ನಡೆದಿದೆ ಅಂತಾನೆ ಅರ್ಥ.
ಅಲ್ಲ, ಮಾಡಿದ್ರೆ ಇಲ್ಲ, ನಾವು ಪ್ರಯತ್ನ ಯಾರಿಗೂ ಮಾತಾಡಿಲ್ಲ ಅಂತ ಹೇಳಿದ್ದೆ ನಾನು. ಸುಳ್ಳು ಹೇಳತ್ತಾ ಇಲ್ಲ. ಇವತ್ತಿಗೂ ನನ್ನನ್ನು ಈ ರೀತಿಯಾಗಿ ನಡೆದಿದೆ ಅಂತ ಹೇಳಿಲ್ಲ. ಪತ್ರಿಕೆ ಮುಂದೆ ನೀವು ಕೇಳಿದ್ದಕ್ಕೆ ನಾ ಹೇಳಿದ್ದೀನಿ ಅಷ್ಟೇ.
ಸರ್, ಹೊಗೆ ಆಡದೆ ಹೆಂಗೆ ಇದಾಗುತ್ತೆ ಸರ್? ಪತ್ರಿಕೆ ಬರಿಬೇಕಾದ್ರೆ ಸಹಿತ ಸರ್ಕಾರದಿಂದ ಅಥವಾ ಶಾಸಕರು ಏನಾದ್ರು ಹೇಳಿದಿರ ಸರ್?
ನಮ್ಗಿಂತ ಮೊದಲು ಸುದ್ದಿ ನಿಮಗೆ ಮುಟ್ತವೆ, ನಮಗೆ ಲೇಟರ್ ಆನ್. ನಾವು ಸುದ್ದಿ ಮುಟ್ಟುದೇ ನಿಮ್ಗೆ ಮೊದಲು ಮುಟ್ತಾವ, ಆಮೇಲೆ ನಮಗೆ ಮುಟ್ತಾವೆ.
ಆದರೂ ಹೈಕಮಾಂಡ್ ಮೇಲೆ ಭರವಸೆ ಇದೆ ಅಲ್ಲ ಸರ್?
ಹೈಕಮಾಂಡ್ ಮೇಲೆ ಇರಲೇಬೇಕಲ್ರಿ. ಈಗ ತಂದೆ ತಾಯಿ ನಮ್ಮನ್ನ ಅಲ್ಲಲ್ಲ, ಈಗ ಹುಟ್ಟಿಸಿದಂಥ ತಂದೆ ತಾಯಿ ಯಾರು ನಮ್ಮ ಕಾಂಗ್ರೆಸ್ನಲ್ಲಿ? ಪಕ್ಷ. ಮತ್ತು ಪಕ್ಷದ ಮೇಲೆ ವಿಶ್ವಾಸ ಇಡದೆ ಯಾರ ಮೇಲೆ ಇಡ್ತೀರಿ?
ಅಲ್ಲ, ಈಗ ನಾಡಗೌಡರು ಹೇಳೋದ್ ನೋಡಿದ್ರೆ ರಾಜಕೀಯದಲ್ಲಿ ಶ್ರಮಿಸಿರೋದು, ಪಕ್ಷಕ್ಕಾಗಿ ದುಡಿದಿರೋದು ನೋಡಿದ್ರೆ CM ಆಗ್ಬೋದಾಗಿತ್ತೇನೋ. ಆದ್ರೆ ಈ ಚುನಾವಣೆ ಯಾವಾಗ ಚುನಾವಣೆ ರಿಸಲ್ಟ್ ಬಂದು ಸರ್ಕಾರ ರಚನೆ ಆಯ್ತು ಆಗ್ಲೇ ಸಿಗಬೇಕಾಗಿತ್ತು. 2 ವರ್ಷದ ನಂತರ ಜಟಾಪಟಿ ಶುರು ಆಗಿದೆ ಅಂದ್ರೆ ಪಕ್ಷದೊಳಗೆ ಒಂದು ಆಂತರಿಕ ಪ್ರಕ್ರಿಯೆ ನಡೆದಿದೆ ಅಂತಾನೆ ಅರ್ಥ.
ನೋಡಿ, ಇನ್ನೂವರೆಗೆ ಹೇಳ್ತೀನಿ ನಿಮಗೆ, ಪದೇ ಪದೇ ಉಚ್ಚಾರ ಮಾಡ್ತಾ ಇದ್ದೀನಿ. ಹಿಂದೆ ಇಲ್ಲಿ ಉಸ್ತಾದವ್ರ ಮಂತ್ರಿ ಆದರು, ಮನಗೂಳಿ BS ಪಾಟೀಲ್ರಾದರು, ಅದೇ ರೀತಿಯಾಗಿ ಸಾಸ್ನೂರ್ BS ಪಾಟೀಲ್ರಾದರು, ಅಲ್ಲಿ ಆ ಭಾಗದಿಂದ ತಿಮ್ಮಾಪುರ ಆದರು, ಎಲ್ಲಿ ಬಾಗಲಕೋಟೆ ಭಾಗದಿಂದ.
ಅಖಂಡ ಜಿಲ್ಲೆ.
ಯಾವ್ದಿದು 1999ರಿಂದ ವಿಷಯ ಹೇಳ್ತೀನಿ ನಾನು. ಬಾಗಲಕೋಟೆಯಿಂದ ಅವರಾದ್ರು. ಇದು ಅಖಂಡ ಜಿಲ್ಲಾ ಲೆಕ್ಕ ತಗೊಂಡ್ರೆ ಎಷ್ಟು ಜನ ಅದೀವಿ? ಎಷ್ಟು ಜನ ಅದೀವಿ? ನಾನು ಚೀಫ್ ವಿಪ್ ಆದೆ, ಮುಖ್ಯ ಸಚೇತಕ ಆದೆ, status of a state minister ಕೊಟ್ರು ನನಗೆ. ಎಷ್ಟು ಅದೀವಿ? 5 ಜನ ಅದೀವಿ. ಮನಸ್ಸು ಮಾಡಿದರೆ ಇಲ್ಲೇನು ಒಂದಲ್ಲ ಎರಡಲ್ಲ ಮೂರಕ್ಕೆ ನಾಲ್ಕಾಗಲಿ ಬಿಜಾಪುರ ಜಿಲ್ಲಾ ತೊಂದರೆ ಏನಿದೆ? ನಾವು ಅದ್ರ ಬಗ್ಗೆ ಯಾಕೆ ಬೇಜಾರು ಪಟ್ಕೋಬೇಕು?
ಕಸ್ಕೊಳ್ಳೋದು ಕೇಳೋ ಕೈಲಿ ಒಂದೆರಡು ಹೆಚ್ಚಿಗೆ ಕೇಳೋದು.
ತಪ್ಪೇನಿದೆ ರೀ?
ಅಲ್ಲ,
ತಪ್ಪೇನಿದೆ?
ಇದು ಹಾಕೊಡೋದು
ಆಮೇಲೆ ನಮ್ಮ ಕಾನ್ಫಿಗರೇಷನ್ ಹೆಂಗಿದೆ, ನಾ ಹೇಳಿದ್ನೆಲ್ಲ, ಒಬ್ರದ್ದು ಒಬ್ರು ಕೋಟಾ ತಗೊಳಂಗಿಲ್ಲ, ಒಬ್ರು ಕೋಟಾ ಒಬ್ರು ಕಸ್ಕೊಳಂಗಿಲ್ಲ ಇಲ್ಲಿ, ಗೊತ್ತಾಯ್ತಾ? ಕಟಕ್ ದೊಂಡವ್ರ ಕೋಟಾನೇ ಬೇರೆ, ಅದೇ ರೀತಿಯಾಗಿ MB ಪಾಟೀಲ್ರ ಕೋಟಾ ಬೇರೆ, ಶಿವಾನಂದ ಪಾಟೀಲ್ರ ಕೋಟಾ ಬೇರೆ, ಯಶವಂತರಾಯಗೌಡ್ರ ಕೋಟಾ ಬೇರೆ, ಅಪ್ಪಾಜಿ ನಾಡಗೌಡ್ರ ಕೋಟಾ ಬೇರೆ. ನೀವು ಯಾಕೆ ಹೊಟ್ಟೆ ಕಿಚ್ಚು ಪಡೋನು? ಯಾರು ಯಾರ ಬಗ್ಗೆ ಯಾಕೆ ಹೊಟ್ಟೆ ಕಿಚ್ಚು?
ಸರ್, ಈಗ ನೀವು ಯಾವ ಕೋಟದ ಕ್ಲೇಮ್ ಮಾಡ್ತೀರಿ?
ಈಗ ಸಚಿವ ಸ್ಥಾನನೂ ಕೊಟ್ಟದ ಆಧಾರದ ಮೇಲೆ.
ನೀವು ಯಾವ ಕೋಟದ ಕ್ಲೇಮ್ ಮಾಡಕ್ಕೆ?
ನಾ ಹೇಳಿದ್ನಲ್ರಿ, ಅಪ್ಪಾಜಿ ನಾಡಗೌಡನ್ ಕೋಟಾದಾಗ ಕ್ಲೇಮ್ ಮಾಡಕತ್ತೀನಿ.
ಅಲ್ಲ, ಈಗ ಜಾತಿವಾರ ಲೆಕ್ಕಾಚಾರ ಹಂಚಿಕೆ ಆಗ್ತದ. ಅದ ಈಗ ಆಲ್ರೆಡಿ ಲಿಂಗಾಯತರಿಗೆ ಈಕ್ವಲ್ ಕೊಟ್ಟಿದ್ದಾರೆ ಈಗ.
ಅದೇ ರೀ ಲಿಂಗಾಯತ್ ಒಳಗಡೆ ಈಗ ನೋಡಿ, ಲಿಂಗಾಯತರ ಒಳಗಡೆ ಒಳ ಮೀಸಲಾತಿ ಲೆಕ್ಕಾಚಾರ ಬಂದಾಗ ನಾವು ಲಿಂಗಾಯತ್ ಕೋಟಾದಲ್ಲಿ ಕ್ಲೇಮ್ ಮಾಡ್ತೀವಿ.
ಸರ್, ಈಗ ನಡಹಳ್ಳಿ ಅವರು.